ನಮಸ್ಕಾರ, ಇದೀಗ ನೀವು ನೋಡ್ತಿದ್ದೀರಾ uppenews. ನಾನು ನಿಮ್ಮ ಪ್ರಿಯ. ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಅಪ್ಪಾಜಿಯವರು ಯಾವುದೇ ಪಕ್ಷ ಪಾರ್ಟಿಗೆ ಸೀಮಿತವಿಲ್ಲ. ದೇಶವಾಸಿಗಳ ಹಿತಕ್ಕಾಗಿ ತನ್ನ ವಯಸ್ಸಿನ ಒಂಬತ್ತನೇ ವರ್ಷ ಬಾಲ್ಯದಿಂದಲೇ ತಮ್ಮ ಸ್ವತಃ ಮನೆ ಊರನ್ನ ತೊರೆದು ಎಲ್ಲವನ್ನ ಬಿಟ್ಟು ದೇಶವೇ ನನ್ನ ಮನೆ, ದೇಶವೇ ನಮ್ಮ ಪರಿವಾರ, ಈ ರೀತಿಯಾಗಿ ದೇಶವನ್ನ ಸಂಚಾರ ಮಾಡ್ತಾ ಇದ್ದಾರೆ. ಇನ್ನು ಅವರ ಶಿಕ್ಷಣ ಕೇವಲ ಮೂರನೇ ತರಗತಿ ಮಾತ್ರ. ಇನ್ನು ತನ್ನ ಜೀವನವನ್ನೇ ದೇಶಕ್ಕಾಗಿ ಅರ್ಪಿಸಿದ್ದಾರೆ. ಇಂತಹ ಮಹಾನ ಸಂತ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥರು. ಜೈ ಭಾರತ್ ಮಾತಾ ಸೇವಾ ಸಮಿತಿ ರಿ ನವದೆಹಲಿ ಅಮರ ಬಲಿದಾನಕ್ಕೆ ಜಯವಾಗಲಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇದೇ ತಿಂಗಳು ಸ್ವತಂತ್ರ ವೀರ ಯೋಧರಾದ ಭಗತ್ ಸಿಂಗ್, ಸುಖದೇವ್, ರಾಜ್ಗುರುರವರ ಅಮರ ಬಲಿದಾನದ ದಿನಾಚರಣೆ ಇತ್ತು. ಪ್ರತಿ ವರ್ಷವೂ ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿಯಿಂದ ದೇಶದ ನಾನಾ ರಾಜ್ಯಗಳಲ್ಲಿ ಅಮರ ಬಲಿದಾನ ದಿನಾಚರಣೆ ಆಚರಿಸುತ್ತಾ ಬಂದಿದ್ದೇವೆ. ಇನ್ನು ಈ ಸಲ ಚುನಾವಣೆ ಇರೋದ್ರಿಂದ ಚುನಾವಣೆ ಆಯೋಗವು ನೀತಿ ಸಂಹಿತೆ ಜಾರಿ ಮಾಡಿರೋದ್ರಿಂದ ಸಕಲ ದೇಶವಾಸಿಗಳು ಬರುವಂತಹ ದಿನಾಂಕ ಇಪ್ಪತ್ತ್ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ತಾವು ಇರುವಂತಹ ಸ್ಥಳಗಳಲ್ಲಿ ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯು ದೇಶದ ಯಾವುದೇ ಮೂಲೆಯಲ್ಲಿದ್ದರೂ ನಮ್ಮ ಸ್ವತಂತ್ರ ವೀರಯೋಧರಾದ ಭಗತ್ ಸಿಂಗ್, ಸುಖದೇವ್, ರಾಜ್ಗುರುರವರ ಅಮರ ಬಲಿದಾನದ ದಿನಾಚರಣೆಯು ಕಡ್ಡಾಯವಾಗಿ ಭಕ್ತಿಯಿಂದ ಅಮರ ಬಲಿದಾನ ದಿನಾಚರಣೆಯನ್ನು ಆಚರಿಸಬೇಕಾಗಿ ಜೈ ಭಾರತ್ ಮಾತಾ ಸೇವಾ ಸಮಿತಿ ರಿ ನವದೆಹಲಿ ರಾಷ್ಟ್ರೀಯ ಸಂಸ್ಥಾಪಕ ಅಧ್ಯಕ್ಷರಾದ ಪರಮಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರ್ಗುಡಿ ಅಪ್ಪಾಜಿಯವರು ಸಕಲ ದೇಶವಾಸಿಗಳಿಗೆ ದಿವ್ಯ ಸಂದೇಶವನ್ನು ನೀಡಿದ್ದಾರೆ. ಇನ್ನು ಅಪ್ಪಾಜಿಯವರ ವಿಶೇಷ ಸೂಚನೆ, ಯಾವುದೇ ಒಂದು ಜಾತಿದಿಂದ ಒಂದೇ ಧರ್ಮದಿಂದ ಸಂವಿಧಾನ ಉಳಿಸಲಾಗುವುದಿಲ್ಲ. ಎಲ್ಲ ಜಾತಿ ಧರ್ಮದವರು ಒಗ್ಗೂಡಿದಾಗ ಮಾತ್ರ ಸಂವಿಧಾನವನ್ನು ಉಳಿಸಲು ಸಾಧ್ಯವಿದೆ. ದೇಶಕ್ಕಾಗಿ ಸೇವೆ ಸಲ್ಲಿಸಿದ ಮಹಾನ್ ನಾಯಕರಿಗೆ ತಮ್ಮ ತಮ್ಮ ಜಾತಿಗೆ ಸೀಮಿತವಾಗಿರಬಾರ್ದು. ಅವರೆಲ್ಲರೂ ಭಾರತ ದೇಶದ ಆಸ್ತಿ, ಅವರು ರಾಷ್ಟ್ರಕ್ಕೆ ಸಂಬಂಧಪಟ್ಟವರು. ಇನ್ನು ಇಂತಹ ಮಹಾನ್ ನಾಯಕರಿಗೆಲ್ಲ ಎಲ್ಲ ಜಾತಿ ಧರ್ಮ ಪಕ್ಷದವರು ಸೇರಿ ಅವರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡಬೇಕಾಗಿ ಜೈ ಭಾರತ್ ಮಾತಾ ಸೇವಾ ಸಮಿತಿಯ ಆದೇಶಗಳಾಗಿವೆ. ಇನ್ನು ನಿಮ್ಮ ಪಕ್ಷದ ಉಳಿವಿಗಾಗಿ ಜಾತಿ ಮೇಲೆ ಆರಕ್ಷಣೆ ಕೊಡುವುದು ಬೇಡ. ಸರ್ವಧರ್ಮ ಸಮಭಾವ, ಸಂವಿಧಾನ ನಿಸರ್ಗದ ನಿಯಮಗಳು ಯಾರು ಕಡ್ಡಾಯವಾಗಿ ಪಾಲಿಸ್ತಾರೆಯೋ ಅವರಿಗೆ ಸರ್ಕಾರದ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ಇನ್ನು ಆರಕ್ಷಣೆಯನ್ನು ಕೂಡ ಕೊಡಬೇಕು. ಜೈ ಭಾರತ್ ಮಾತಾ ಸೇವಾ ಸಮಿತಿ ವತಿಯಿಂದ ಕೇಂದ್ರ ಚುನಾವಣೆ ಆಯೋಗಕ್ಕೂ ಕೂಡ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಇನ್ನು ಈ ಮನವಿ ಪತ್ರದಲ್ಲಿ ಏನಿದೆಯಪ್ಪ ಅಂತಂದರೆ, ಸರ್ಕಾರದ ಯಾವುದೇ ಕೆಲಸಕ್ಕೆ ಆಧಾರ್ ಕಾರ್ಡನ್ನು ಅವಶ್ಯಕತೆ ಹೇಗಿದೆಯೋ ಅದೇ ರೀತಿಯಲ್ಲಿ ಮತದಾನಕ್ಕಾಗಿ ಮತದಾನ ಕಾರ್ಡ್ ಆಧಾರ್ ಕಾರ್ಡ್ ಜೊತೆ ಕಡ್ಡಾಯವಾಗಿ ಇರಲೇಬೇಕು. ಇದರಿಂದ ಮತದಾನ ದಿನದಂದು ಎಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡುವರು. ತಮ್ಮ ಖಾಸಗಿ ಕೆಲಸ ಇನ್ನಿತರ ಪಿಕ್ನಿಕ್ ವಲಸೆ ಹೋಗುವುದನ್ನು ಸಹ ತಪ್ಪಿಸಿ ತಮ್ಮ ಹಕ್ಕನ್ನು ಚಲಾಯಿಸಬೇಕು. ಅದರ ಪ್ರಾಮುಖ್ಯತೆಯ ಅರಿವು ಕೂಡ ಆಗುವುದು. ಇನ್ನು ಎಲ್ಲ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ದೇಶವಾಸಿಗಳು ಜಾಗೃತರಾಗಿರಬೇಕು. ಸಂವಿಧಾನದ ದುರುಪಯೋಗ ಆಗದಂತೆ ನೋಡಿಕೊಳ್ಳಬೇಕು. ಜಾತಿ, ಪಕ್ಷ, ಅಧಿಕಾರ, ಹಣಬಲದಿಂದ ಸಂವಿಧಾನದ ದುರುಪಯೋಗ ಆಗದಂತೆ ನಿಸರ್ಗದ ನಿಯಮ ನೀತಿಗಳಿಗೆ ಎಲ್ಲರೂ ಕೈ ಜೋಡಿಸಬೇಕು.